ನನ್ನ ರಾಜಕೀಯ ಜೀವನದ ಬೆನ್ನೆಲುಬಾದಂಥ ಮುಡುಬಿ ಗುಂಡೇರಾವ್. ಮುಡುಬಿ ಅಂದ್ರೆ ಅಡ್ಡ ಹೆಸರು ಅದು. ನಾವು ಅಡ್ಡ ಹೆಸರು ಅಂತೀವಿ ಮುಡುಬಿ ಅಂತಂದ್ರೆ. ಇದು ವತನ್ ಸೇಡಂ.
ಸೇಡಂ.
ನಾವು ಏನೇ ಮಾಡಿದ್ರು ಇವತ್ತು ಸೇಡಮ್ನಾಗ ಅಂತಂದ್ರೆ ಒಂದು ದೊಡ್ಡ ಕೊಡುಗೆ ಸಾಹಿತ್ಯ ಸಮ್ಮೇಳನದಾಗ ಏನಂತಂದ್ರೆ ಸಾಹಿತಿಗಳು ಮತ್ತು ಸಾರ್ವಜನಿಕ ಒಂದು ಆತ್ಮೀಯತೆ ಬೆಳೆಸಿದ್ದು. ಈ ಆತ್ಮೀಯತೆಗೆ ಕಾರಣಭೂತರಾದ ನಾನು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಬೇಕಂತಂದ್ರೆ ಸರಳ ಜೀವಿ ಆತ್ಮೀಯರಾದಂಥ ನಮ್ಮ ಜಗದೇವಪ್ಪ ಪಾಟೀಲ್ ಅವರ ಆಶೀರ್ವಾದ. ನಾನೊಬ್ಬ ಕಲ್ಲಾಗಿದ್ದ, ಕಲ್ಲು ರಾಮ ಒಡ್ಡ ಅಂದ್ರೆ ಕಲ್ಲು. ಆ ಕಲ್ಲಿಗೆ ಏನಂತಂದ್ರೆ ಮೂರ್ತಿ ಮಾಡಿ ಕೆತ್ತಿ ಆ ಸ್ಥಾನಕ್ಕೆ ಕಳಿಸ್ಬೇಕಂತಂದ್ರೆ ಸಹಕಾರ ಮುಡುಬಿ ಗುಂಡೇರಾವ್ ಸಾಬು. ಮತ್ತು ಇವತ್ತಿನ ದಿನ ನಾನು ಅಧ್ಯಕ್ಷ ಆಗ್ಬೇಕಂದ್ರೆ ಕಾರಣಭೂತರು ಜಗದೇವಪ್ಪ ಪಾಟೀಲ್ ಅವತ್ತಿನ ದಿನ. ಇಂಥ ಸರಳ ವ್ಯಕ್ತಿ ಒಂದು ಚಹಾ ಕುಡ್ಲಾರ್ದಂಥವ್ರು ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ರೆ ಅಧ್ಯಕ್ಷ ಆಗಲ್ಲ. ಅಂಥ ಜಾಗದಾಗ ಏನಂತಂದ್ರೆ ನನಗೆ ಕೂಡಿಸಿ ಈ ಜೀವನದಾಗ ಏನಂತಂದ್ರೆ ದೊಡ್ಡ ಕೊಡುಗೆ ಕೊಟ್ಟು ಮತ್ತು ಅವತ್ತಿನ ಇವತ್ತಿನ ತನಕ ಈ ಸಾಹಿತಿಗಳೊಂದೇ ಅಲ್ಲ, ನನ್ನ ಒಂದು ಎಲ್ಲರಿಗೊಂದು ಕಣ್ಣಿದ್ರೆ ನನ್ನ ಮೇಲೆ ಒಂದು ಕಣ್ಣು ಯಾವಾಗಲೂ ಏನಂತಂದ್ರೆ ಮುಡುಬಿ ಗುಂಡೇರಾವ್ ಸರ್ ಏನಂತಂದ್ರೆ ಇಟ್ಕೊಂಡು ಬಂದಾರ. ಅದೇ ಸದಾ ಏನಂತಂದ್ರೆ ದೇವರು ಅವ್ರು ಇವತ್ತು ಗುಲ್ಬರ್ಗ ಮಟ್ಟಕ್ಕಲ್ಲ, ಇಡೀ ನಮ್ಮ ಸೇಡಮ್ದು ಏನಂತಂದ್ರೆ ರಾಜ್ಯ ಮಟ್ಟಕ್ಕೆ ಬೆಳೆಸ್ಲಿ ಅಂತೇಳಿ ಹಾರೈಸುತ್ತಾ, ಆರೋಗ್ಯ ಅವ್ರಿಗೆ ಯಾವಾಗಲೂ ಸಾಥ್ ಕೊಡ್ಲಿ ಅಂತೇಳಿ ಸಾಹಿತಿಗಳಿಗೆ. ಇವತ್ತೇನಂತಂದ್ರೆ ನಾನು ನೋಡ್ದೆ APMCದಾಗ ಏನಂತಂದ್ರೆ ಒಬ್ಬರು ರೊಕ್ಕದ ಪಾರ್ಟಿ ಇತ್ತು. ಆ ರೊಕ್ಕದ ಪಾರ್ಟಿ ಏನಂತಂದ್ರೆ ರೊಕ್ಕ ಅಂದ್ರೆ ರೊಕ್ಕನೇ ಅಂತಿದ್ರು. ಅಂತ ಇದ್ರಾಗ ಅಂಥ ಪರಿಸ್ಥಿತಿಯಾಗ ಏನಂತಂದ್ರೆ ಇವತ್ತು ನಮ್ಮ ಕರಬಸಪ್ಪ ಸಾವ್ಕಾರ ಏನಂತಂದ್ರೆ, ನೀವು ಅಂಜಲಕ್ಕೆ ಹೋಗ್ಬೇಡ್ರಿ, ನಾ ಇದ್ದೀನಿ, ನೀವು ಅಂಜಲಕ್ಕೆ ಹೋಗ್ಬೇಡ್ರಿ ಅಂತೇಳಿ ಅವತ್ತಿಂದ ಮತ್ತೆ APMC ಮರು ಗೆಲ್ಲಿಸಿ ಇವತ್ತೇನಂತಂದ್ರೆ ಇದು ಮೊಟ್ಟ ಬುನಾದಿ. ಇವು ಆ ಬುನಾದಿದಾಗ ಇವತ್ತೇನಂತಂದ್ರೆ ನಾ ಎಷ್ಟು ಹೇಳ್ಕೊಂಡ್ರು ಕಮ್ಮಿ ಅದ ಮುಡುಬಿ ಸರ್ ಅವ್ರದ್ದು. ಆ ಕನ್ನಡ ಸಾಹಿತ್ಯ ಪರಿಷತ್ ಏನಂತಂದ್ರೆ ಕುರುಗುಂಟದಾಗ ಕಾರ್ಯಕ್ರಮ ಇಟ್ಟರು. ಸರ್ ಚಲೋ ಮಾಡಮಂತ ಅವತ್ತೇ ಪಾಪ ಗುಂಡಣ್ಣ ಡಿಗ್ಗಿ ಅಂತ ಹಾಸ್ಯ ಕಾರ್ಯಕ್ರಮ ಏನಂತಂದ್ರೆ ಭಾಳ ಒಳ್ಳೆ ಅವ್ರು ಅವತ್ತೇ ಶುರು ಜೀವನ ಅವ್ರದ್ದು. ಆ ವೆಂಕಟರಮಣ ಗುಡಿನಿಂದ ಶುರು ಆಯ್ತು ಆ ಗುಂಡಣ್ಣ ಡಿಗ್ಗಿ ಅವರು. ಅವತ್ತು ಲತಾ ಮೇಡಮ್ ಅವ್ರು ಬಂದಿದ್ರು. ಆ ಲತಾ ಮೇಡಮ್ ಅವ್ರು ಬಂದ್ರೆ, ಅಣ್ಣ ಈ ಹುಡುಗಿ ಯಾರು ಅಂತ ಕೇಳಿದ್ರು ನಮ್ಮ ಮಗಳಿಗೆ, ಸಣ್ಣ ಮಗಳಿಗೆ. ನನ್ನ ಮಗಳು ಅಂತಂದ. ಏನು ಓದಿಸ್ಲತ್ತಂದ್ರೆ ಕನ್ನಡ ಮೀಡಿಯಂ ಅಂದ ನಾನು. ಕನ್ನಡ ಮೀಡಿಯಂ ಅಂದ್ರೆ ಸಾರ್ ಎದುರು ಮಾತಾಡಿದ್ರೆ ಬೈತಾರ, ಕನ್ನಡ ಮೀಡಿಯಂ ಕಲಿಸ್ಬೇಕಂತಾರೆ ಬೈತಾರ ಅಂತ ಸುಳ್ಳು ಹೇಳ್ದೆ ಅವಾಗ. ಮುಂದೆ ಇಂಗ್ಲೀಷ್ ಕಲಿಸ್ಬೇಕಂತೇಳಿ. ಇವತ್ತು ಇವ್ರು ಎಲ್ಲರ ಆಶೀರ್ವಾದ, ಲತಾ ಮೇಡಮ್ ಆಶೀರ್ವಾದದಿಂದ ಆಕಿ BMS ಪಾಸಾಗಿ ಇವತ್ತೇನಂತಂದ್ರೆ ಫಸ್ಟ್ ಕ್ಲಾಸ್ ಪಾಸಾಗಿ, ಆ ಫಸ್ಟ್ ಕ್ಲಾಸ್ ಪಾಸ್ ಆದಕ್ಕೆ ಏನಂತ ಮಣಿಪಾಲ್ದವ್ರು ಕರೆದು ನೌಕರಿ ಕೊಟ್ಟರು ಬೆಂಗಳೂರದಾಗ. ಇದು ಮುಡುಬಿ ಗುಂಡೇರಾವ್ ಆಶೀರ್ವಾದ. ಅವರಲ್ಲಿ ಕಾರ್ಯಕ್ರಮ ಮಾಡಲಿಲ್ಲ, ಲತಾ ಮೇಡಮ್ ಬರಲಿಲ್ಲ ಅಂದ್ರೆ ಅದು ಆಗ್ತಿದ್ದಿಲ್ಲ. ಇವತ್ತೇನಂತಂದ್ರೆ ಇವತ್ತಿಗೆ ಒಂದು ತಿಂಗಳಾಗ್ತದೆ ನೌಕರಿ ಚಾಲಾಗಿ. ಅದು ಎಲ್ಲ ಲತಾ ಮೇಡಮ್ ಆಶೀರ್ವಾದ, ಮುಡುಬಿ ಗುಂಡೇರಾವ್ ಆಶೀರ್ವಾದ. ಅದಕ್ಕೆ ಇಂಥವ್ರು ಏನಂತಾರೆ ಸಾಹಿತಿಗಳು ನಮ್ಮ ಸೇಡಂ ತಾಲೂಕದಾಗ ಹುಟ್ಟಿ, ಸೇಡಮ್ದ ಏನಂತಂದ್ರೆ ಎಲ್ಲ ಕಲೆಗಳನ್ನು ಹೊರಗೆ ತೆಗೆದು, ಮತ್ತು ಎಲ್ಲ ಅಡೆತಡೆಗಳು ಬಂದು, ಇವ್ರು ಅವರು ಪರವಾಗಿ ಯಾರ, ಇವ್ರ ಪರವಾಗಿ ಯಾರ ಅಂತ ಅಡೆತಡೆ ಬಂದ್ರೂ ಅಂಜ್ಬೇಡ ಸರ್, ದೇವ್ರಾರ ಅಂತಂದ್ರೆ ಇವತ್ತು ಅವ್ರು ಕೊತ್ತಲ್ ಬಸವೇಶ್ವರ ಅವ್ರಿಗೆ ಆಶೀರ್ವಾದ ಮಾಡಿದ್ರು. ಇವತ್ತು ಅವರು ಸೇಡಂ ಸಾಹಿತಿಗಳು ಅಂತೇಳಿ ಇಡೀ ಏನಂತಂದ್ರೆ ರಾಜ್ಯದಾಗ ಹೆಸರು ಬಂದದ ಸಾಕು. ಇವ್ರು ಯಾರು ಕೈ ಹಿಡ್ದಾರ ಅವ್ರ ಮ್ಯಾಲೆ ಬಂದಾರ. ವಿಜಯಕುಮಾರ್ ಎಷ್ಟೋ ಖರ್ಚು ಮಾಡಿದ್ರು ಮುಂದೆ ಬಂದಿಲ್ಲ. ವಿಜಯಕುಮಾರ್ ತೆಗಿರ್ತೈತಿ. ಇವ್ರ ಆಶೀರ್ವಾದದಿಂದ ಏನಂತಂದ್ರೆ ಇವತ್ತು ಜಿಲ್ಲಾಧ್ಯಕ್ಷರಾಗಿ ಅದು ತಪ್ಪಲಾರ್ದ ಆ ಕೆಲಸ ಇವತ್ತು ಅವ್ರು ಮಾಡ್ಯಾರ ಅಂದ್ರೆ ಅವ್ರಿಗೂ ಈ ಇದ್ರಾಗ ಏನಾದ್ರು ಧನ್ಯವಾದಗಳು ಹೇಳಿ.